ನಮಸ್ಕಾರ, welcome to Vaastu Jyothi. ನೋಡಿ, ಈಗ ಮಾಸ ಭವಿಷ್ಯ, ಸೆಪ್ಟೆಂಬರ್ ತಿಂಗಳದು ಮಾಸ ಭವಿಷ್ಯ ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಯಾರ್ಯಾರಿಗೆ ನೋಡಿ, ಮೊದಲನೇದಾಗಿ ಗ್ರಹ ಬದಲಾವಣೆ. ಗ್ರಹ ಈ ತಿಂಗಳಲ್ಲಿ ಶುಕ್ರ ಬದಲಾವಣೆ ಇದೆ, ಕುಜ ಬದಲಾವಣೆ ಇದೆ, ಸೂರ್ಯ ಬದಲಾವಣೆ ಇದೆ, ಬುಧ ಬದಲಾವಣೆ ಇದೆ. ಸೊ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅರ್ಧ ಭಾಗದ ನಂತರ ಮೆಜಾರಿಟಿ ಪ್ಲಾನೆಟ್ಸು ಚೇಂಜ್ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಯಾರಿಗೆ ನಿಧಾನ ಆಗಿದೆಯೋ ಕೆಲಸ ಕಾರ್ಯಗಳಿಗೂ ಅವ್ರಿಗೆಲ್ಲ ಮತ್ತೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ಈಗ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಟ್ಟಾರೆ ತಗೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ಸೊ ನಮ್ಗೆ ಏನಾಗ್ತಿದೆ, ಈಗ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಅದಕ್ಕೆ ಮುಂಚೆ ಮುಹೂರ್ತಗಳು ನೀವು ನೋಡ್ಕೋಬೇಕಾಗುತ್ತೆ. ಸೆಪ್ಟೆಂಬರ್ 7ರ ನಂತರ ಪಿತೃಪಕ್ಷ ಶುರು ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಸೆಪ್ಟೆಂಬರ್ 3 ಏಕಾದಶಿ ಪೂರ್ವಾಷಾಢ ನಕ್ಷತ್ರ ಬುಧವಾರ ಬರುತ್ತೆ. ಯಾವ್ಯಾವ ನಕ್ಷತ್ರಗಳು ನೋಡಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಇದು 3ನೇ ತಾರೀಕು ಏಕಾದಶಿಗೆ ಇರುವಂಥವ್ರಿಗೆ ನಮಗೆ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಈ ನಕ್ಷತ್ರಗಳು ನಿಮಗೆ ನಕ್ಷತ್ರದವರು ಮುಹೂರ್ತ ಭಾಗ ಇಟ್ಕೋಬೋದು. ನಂತರ 4ನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಗುರುವಾರ, ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ಅಶ್ವಿನಿ, ಭರಣಿ. ಸೊ ಈ ನಕ್ಷತ್ರದವರು ನೀವು 4ನೇ ತಾರೀಕು ದ್ವಾದಶಿ ದಿವಸ ಉತ್ತರಾಷಾಢ ನಕ್ಷತ್ರ ಗುರುವಾರ ಬೀಳುತ್ತೆ. ಸೊ ಅವರೇನಾದರೂ ಮುಹೂರ್ತ ಭಾಗ ಏನಾದರೂ ಶುಭ ಕಾರ್ಯಗಳನ್ನ ಬೇಕಾದ್ರೆ ಇಟ್ಕೋಬೋದು. ನೋಡಿ, 5ನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ ಶುಕ್ರವಾರ. ಯಾವ್ಯಾವ ನಕ್ಷತ್ರದವ್ರಿಗೆ ಯಾವ ಬರುತ್ತಿದೋ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ. ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು. ಇವಾಗ ಮತ್ತೆ ಅದ್ರ ನಂತರ ಪಿತೃಪಕ್ಷ 20ನೇ ತಾರೀಕು ತನಕ ನಿಮಗೆ ಮುಹೂರ್ತಗಳು ಸಿಗಲ್ಲ. ಮುಂಬರುವ ದಿನಗಳಲ್ಲಿ ಆ ಮುಹೂರ್ತ ಭಾಗನ ನೋಡೋಣ. ಈಗ ದ್ವಾದಶ ರಾಶಿಗಳ ಫಲ ನಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿ ನಿಮ್ಮ ರಾಶಿಯಲ್ಲಿಯೇ ಶುಕ್ರ ಸಂಚಾರ. ನಿಮಗೆ ರಾಶಿಯಲ್ಲಿ ಶುಕ್ರ ಸಂಚಾರ ಮಾಡ್ತಿರ್ತಾನೆ. ಸೆಪ್ಟೆಂಬರ್ 15 ನಂತರ ಎರಡನೇ ಮನೆಗೆ ಹೋಗುತ್ತೆ. ನಿಮ್ಮ ರಾಶಿಯಲ್ಲಿರೋ ತನಕ ಅನಾವಶ್ಯಕ ಖರ್ಚು ನಡೆಯುತ್ತೆ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಾರ್ಮೋನಲ್ ಪ್ರಾಬ್ಲಮ್ಸ್ ಬರುತ್ತೆ. ಅಥವಾ ನಿಮಗೆ ಪ್ರೈವೇಟ್ ಪಾರ್ಟ್ಸಲ್ಲಿ ಇಚ್ಚಿಂಗ್ ಬರೋದಾಗಲಿ, ಅಥವಾ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳು ಬರೋದಾಗಲಿ, ಈ ಥರ ಶುಕ್ರ ಯಾವಾಗ ರಾಶಿಯಲ್ಲೇ ಬರ್ತಾನೋ, ಜೊತೆಗೆ ಶುಕ್ರ ಯಾವಾಗ ಜನ್ಮಕ್ಕೆ ಬರ್ತಾನೋ ಆಗ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಬಿಟ್ಟರೆ ಶುಕ್ರ ನಿಮಗೆ 4, 11ನೇ ಅಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ವಾಹನ ಖರೀದಿಸುವ ಒಂದು ಆಲೋಚನೆ ಬರುತ್ತೆ, ಅಥವಾ ಅದಕ್ಕೆ ಟೈಮು ಚೆನ್ನಾಗಿರುತ್ತೆ. ನಂತರ ನಿಮಗೆ ಫ್ಲ್ಯಾಟ್ ಖರೀದಿ ಮಾಡೋಕ್ಕೆ ಅಥವಾ ಮನೆ ಖರೀದಿ ಮಾಡೋಕ್ಕೆ ಆಲೋಚನೆಗಳು ಬರುತ್ತೆ. ಅದೀಗ ಎರಡನೇ ಮನೆಗೆ ಹೋಗ್ತಾ 15ನೇ ತಾರೀಕು ನಂತರ ಸೆಪ್ಟೆಂಬರ್ 15 ತನಕ ಎರಡನೇ ಮನೆಗೆ ಹೋಗ್ತಾ ಇದ್ದಂಗೆ ಅದು ಫಲ ಕೂಡ ಕೊಡುವಂಥ ಚಾನ್ಸಸ್ ಚೆನ್ನಾಗಿರುತ್ತೆ. ಅದೇ ಸಮಯದಲ್ಲಿ ನೋಡಿ, ರವಿ ಬುಧ ಎರಡನೇ ಮನೇಲಿದೆ. ಎರಡನೇ ಮನೆಯಲ್ಲಿ ಬುಧ ವ್ಯಾಪಾರ ವ್ಯವಹಾರಗಳಲ್ಲಿ ನಿಮ್ಗೆ ಅನುಕೂಲ ಮಾಡಿಕೊಡ್ತಾ ಇದೆ. ಅಗ್ರಿಮೆಂಟ್ಗಳಾಗೋದು ಅಥವಾ ನಿಮಗೆ ಪೇಪರ್ ವರ್ಕ್ ಮುಂದೆ ಹೋಗೋಕ್ಕೆ ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೂ ತುಂಬ ಚೆನ್ನಾಗಿದೆ, ವಿದ್ಯಾಭ್ಯಾಸಕ್ಕೂ ಅನುಕೂಲಕರವಾಗಿದೆ. ರವಿ ನೋಡಿ ಮೂರನೇ ಮನೆಗೆ ಹೋಗುತ್ತೆ ಸೆಪ್ಟೆಂಬರ್ 15 ಮನೆ. ರವಿ ಮೂರಕ್ಕೆ ಹೋದಾಗ ಕೆಲಸ ಕಾರ್ಯಗಳು, ಎರಡನೇ ಮನೆ ಅಧಿಪತಿ ಅಂದರೆ ಕುಟುಂಬಾಧಿಪತಿ ಧನಾಧಿಪತಿ ಮೂರಕ್ಕೆ ಹೋದಾಗ ಅದಕ್ಕೂ ಬ್ಯಾಂಕಿಂಗ್ ಸೆಕ್ಟರ್ಲ್ಲೂ ನಿಮ್ಗೆ ಅನುಕೂಲ ಬಂದ್ಬಿಡುತ್ತೆ. ಸೊ ಓವರ್ ಆಲ್ ತೊಗೊಂಡ್ರೆ ಕರ್ಕಾಟಕ ರಾಶಿಯವ್ರಿಗೆ ಎಷ್ಟು ದಿವಸ ತೊಂದರೆಗಳಿದ್ರಲ್ಲ, ಈ 2 ತಿಂಗಳು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವ್ರಿಗೆ ನೋಡಿ, ಕುಜ ಮೂರಲ್ಲಿತ್ತು, ಅದು ನಾಲ್ಕಕ್ಕೆ ಹೋಗ್ತದೆ, ಕುಜ ಶಾಂತಿ ಅಗತ್ಯ. ಜೊತೆಗೆ ಎರಡನೇ ಮನೆ ಕೇತು ಇದೆ. ಈಗ ರವಿ ಬುಧ ಕೇತು ಕಾಂಬಿನೇಷನ್ ಅಲ್ಲಿ ಹೋದಾಗ ಇಲ್ಲಿ ನಮಗೆ ತಡ ಆಗ್ತಾ ಇರೋದು ಕೇತು ಎರಡನೇ ಮನೆಯಲ್ಲಿ. ಸೊ ಕೇತು ಶಾಂತಿ ಅಗತ್ಯ ಕರ್ಕಾಟಕ ರಾಶಿಯವರಿಗೆ. ಸೊ ಬೀದಿ ನಾಯಿಗೆ ಆಹಾರ ನೀಡಿ. ಈಗ ರವಿನೂ ಅದ್ರ ಜೊತೆನೇ ಇರೋದ್ರಿಂದ ಗೋಧಿ ಹಿಟ್ಟಿನ ಚಪಾತಿ ಅದನ್ನು ತಗೊಂಡು ಬೀದಿ ನಾಯಿ ಕೊಡೋದ್ರಿಂದ ಖಂಡಿತ ನಿಮ್ಗೆ ಈ ಅಡಚಣೆಗಳಿಂದ ನಿವಾರಣೆ ಆಗುತ್ತೆ. ಅಥವಾ ಗಣೇಶನ ಆರಾಧನೆ ಮಾಡೋದಾಗಲಿ, ಗಣೇಶನ ಅಷ್ಟೋತ್ತರ ಹೇಳ್ಕೊಳೋದಾಗಲಿ, ಅದರಿಂದ ಖಂಡಿತ ನಿಮಗೆ ಕೇತು ಶಾಂತಿ ಆಗುತ್ತೆ. ರಾಹು ಅಷ್ಟಮದಲ್ಲಿದೆ. ಗುರು ಏನೋ 12ನೇ ಮನೆಯಿಂದ ದೃಷ್ಟಿ ಬೀರಿದೆ, ಬಟ್ ಆದರೂ ಕೂಡ ಅಷ್ಟಮದ ರಾಹು ಮತ್ತು ಗುರು 12ರಲ್ಲಿರೋದ್ರಿಂದ ಆರೋಗ್ಯದಲ್ಲಿ ಅಥವಾ ಅನವಶ್ಯಕ ತಿರುಗಾಟ, ಸುಮ್ಮನೆ ಒಂದು ಕೆಲಸಕ್ಕೆ ಎರಡೆರಡು ಸಲ ತಿರುಗಬೇಕು. ಆಮೇಲೆ ಮಿಸ್ಇನ್ಫಾರ್ಮೇಷನ್ ಕೊಡೋರು ಜಾಸ್ತಿ ಆಗ್ಬಿಟ್ಟಿರ್ತಾರೆ, ಅಥವಾ ಹೇಳಿದ ಟೈಮ್ಗೆ ಹಣಕಾಸು ಕೊಡೋರು ಕಡಿಮೆ ಆಗ್ಬಿಟ್ಟಿದ್ದಾರೆ. ಈಗ ಅವರು ಕಮಿಟ್ ಆಗಿರೋ ಟೈಮ್ಗೆ ನಿಮಗೆ ಹಣಕಾಸು ಸಿಗ್ತಾ ಇರಲ್ಲ. ಸೊ ಹಾಗಾಗಿ ರಾಹು ಶಾಂತಿ ಅಗತ್ಯ. ಅರ್ಧಕಾಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ, ಈ ಮಂತ್ರಗಳು ಹೇಳೋದು. ನಂತರ ಈ ಉದ್ದಿನ ಬೇಳೆಯಲ್ಲಿ ಹಾಲಲ್ಲಿ ತೊಳೆದು ಹರಿಯ ನದಿಲಿ ಬಿಡಿ, ಅದರಿಂದ ಕೂಡ ರಾಹು ಶಾಂತಿ ಆಗುತ್ತೆ. ದುರ್ಗಾದೇವಿ ಅರ್ಚನೆಗಳು ಅಥವಾ ದುರ್ಗಾದೇವಿ ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಅದರಿಂದ ನಿಮ್ಗೆ ಅನುಕೂಲಗಳಾಗುತ್ತೆ. ನಂತರ ಕರ್ಕಾಟಕ ರಾಶಿಯವರಿಗೆ ಒಟ್ಟಾರೆ ತಗೊಂಡ್ರೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ರಾಹು ಕೇತು ಅಡಚಣೆಗೋಸ್ಕರ ರಾಹು ಕೇತು ಶಾಂತಿ ಪರಿಹಾರ ಇದೆ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.